ನಮಸ್ಕಾರ ರೀ ನಮ್ಮ ಯೂಟ್ಯೂಬ್ ಮಂದಿ. ಈಗ ಇಷ್ಟು ದಿವಸ ವಿಡಿಯೋ ಮಾಡಿ ಹಾಕಕ್ಕಾಗಿರ್ಕೆಲ್ಲ, ಅದಕ್ಕೋಸ್ಕರ ಈ ವಿಡಿಯೋಗಳೆಲ್ಲ ಡೌನ್ ಆಗಿದಾವು. ಹಂಗೆ ನಮ್ಮ ಈ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿರಿ. ಏನಂದ್ರೆ ಯೂಟ್ಯೂಬ್ ಕಡೆಂತರ ಹೊಸ ಹೊಸ ಕಮ್ಯುನಿಟಿ ಗೈಡ್ಲೈನ್ಸ್ ತರತಾರು, ನೀವು ನೋಡಿರ್ಬೇಕು. ನಿಮಗೂ ಕೂಡ ಎಲ್ಲ ಮೆಸೇಜ್ ಬಂದಿರ್ತಾವು. ಅದು YT studio ಒಳಗೆ ರಗಡ್ ಮೆಸೇಜ್ಗಳು ಕಳ್ಸತ್ತಾರು. ಯೂಟ್ಯೂಬ್ ಕಡೆಂತರ ಶಾರ್ಟ್ ಕಮ್ಯುನಿಟಿ ಗೈಡ್ಲೈನ್ಸ್ ಅಂತ ಎಲ್ಲ ಭಾಳ ಕೆಟ್ಟ ಕಮ್ಯುನಿಟಿ ಗೈಡ್ಲೈನ್ಸ್ ಬರ್ತಾವೆ. ಹಂಗೆ ವೀಡಿಯೋಗಳಿಗೆ I mark ಬರತ್ತಾವೆ. ಅಂತದ್ರಾಗ ನನ್ನ ವೀಡಿಯೋಗಳಿಗೆ ಬಂದಿದ್ದು, ಆ ವೀಡಿಯೋಗಳು ಮಾತ್ರ ತೆಗೆದು ಹಾಕಿದನು. ಆದ್ರೆ ನೀವು ಕೂಡ ಹಂಗೆ ಅಂತ ಬಂದಿರೋ ಅವ್ನು ಜಲ್ದಿ ಏನಾಗೈತೆ ಅಂತ ನೋಡಿ ತೆಗೆದು ಹಾಕ್ರಿ. ಇಲ್ಲಾಂದ್ರೆ ನಿಮ್ಮ ಚಾನಲ್ ಕೂಡ ಡಿಲೀಟ್ ಆಗುತ್ತಿರ್ತೈತಿ. ಅದಕ್ಕೋಸ್ಕರ ಹೇಳತ್ತಾನು. ಅಲ್ಲಿದ್ದಾಗ ಜೈ RCB. ಯಾಕಂದ್ರೆ ನಾವು ಹೇಳ್ಬೇಕಾಗಿದ್ದದ ನಮ್ದು ಈ ಸದ್ಯ ಮಾತ್ರ RCB ಬೆಂಕಿಗೆ ಮ್ಯಾಚ್ ನಡೆಯತೈತಿ ಮುಂಬೈ ಜೊತೆ. ಗೆದ್ರೆ ಮಾತ್ರ ಒನ್ ನಂಬರ್ ಬೆಂಕಿ ಅಂದ್ರೆ ಬೆಂಕಿ. ಒಟ್ಟು ಯೂಟ್ಯೂಬ್ದಾಗ ಇದೊಂದು ಥರ ಟಿಪ್ಸ್ ಹೇಳಿದ್ರು ನಮ್ಮ RCB ಬಗ್ಗೆ ಒಟ್ಟು ಹೇಳಿಬಿಡುನು ಅಂತೇಳಿ ನನಗೆ ಅನಿಸಿಕೆ. ಈಗ ಹೆಂಗೆ ಕಾಣತೈತಿ ನಮ್ಮ ಪೇಸ. ತಿರುಪತಿಗೆ ಹೋಗಿನಿ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಿರ್ಕೆಲ್ಲ. ಮತ್ತು ವಿಡಿಯೋಗಳು ಮಾಡಿ ಹಾಕೊಂಡ್ರಿ ಮತ್ತೆ ಚಾಲೂ ಮಾಡೋ ನೀರಿ. ತಿರುಪತಿ ಅಜ್ಜನ ಆಶೀರ್ವಾದ ತುಂಬದನು, ಅವ ನಮ್ಮ ಕೈ ಹಿಡೀಲಿ, ನಮ್ಮ ವಿಡಿಯೋಗಳು ಟ್ರೆಂಡ್ ಮಾಡಲಿ.